ಹರಿ ಓಂ. ಜ್ಞಾನವೈರಾಗ್ಯಸಂಪನ್ನಂ ಭಕ್ತಿಮಾರ್ಗಪ್ರವರ್ತಕಂ ಜ್ಞಾನವೈರಾಗ್ಯಸಂಪನ್ನಂ ಭಕ್ತಿಮಾರ್ಗಪ್ರವರ್ತಕಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಕೊಟ್ಟಾನು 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 ದೇವರು ಕೊಟ್ಟಾನು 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 ದೇವರು ಕೊಟ್ಟಾನು ಕೊಟ್ಟಾನು. ಸಾವಧಾನದಂದಿರು ಮನವೇ ದೇವರು ದೇವರು ಕೊಟ್ಟಾನು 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 ಕೊಟ್ಟಾನು. ಸಾವಧಾನದಿಂದಿರು ಮನವೇ ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ಡಂಬವನಿ ಬಿಡಲೊಲ್ಲೆ ಡಂಬವನಿ ಬಿಡಲೊಲ್ಲೆ ರಂಗನ ನಂಬಿದ ಕ್ಷಣದಲ್ಲಿ ರಂಗನ ನಂಬಿದ ಕ್ಷಣದಲ್ಲಿ ದೇವರು ಕೊಟ್ಟಾನು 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 ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ದೃಢ ಮಾಡಾತನ ಸ್ಮರಣೆ ದೃಢ ಮಾಡಾತನ ಸ್ಮರಣೆ ದೃಢ ಮಾಡಾತನ ಸ್ಮರಣೆ ಭಕ್ತರ ಬಿಡಾತನು ಬಲ್ಲತಿ ಕರುಣೆ. ದೃಢ ಮಾಡಾತನ ಸ್ಮರಣೆ ಭಕ್ತರ ಬಿಡಾತನು ಬಲ್ಲತಿ ಕರುಣೆ. ದೇವರು ಕೊಟ್ಟಾನು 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 ದೇವರು ಕೊಟ್ಟಾನು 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 ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ಸಾವಧಾನದಿಂದಿರು ಮನವೇ ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ಪುರಂದರ ವಿಠಲನ ನಂಬು ಪುರಂದರ ವಿಠಲನ ನಂಬು ಪುರಂದರ ವಿಠಲನ ನಂಬು ಪುರಂದರ ವಿಠಲನ ನಂಬು ಪುರಂದರ ವಿಠಲ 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 ಪುರಂದರ ವಿಠಲನ ನಂಬು. ನಿನಗಿಯ ಪರಲೋಕದ ಸಂಪದಗಳನ್ನೆಲ್ಲ ನಿನಗಿಯ ಪರಲೋಕದ ಸಂಪದಗಳನ್ನೆಲ್ಲ ಪರಲೋಕದ ಸಂಪದಗಳನ್ನೆಲ್ಲ ದೇವರು ಕೊಟ್ಟಾನು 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 ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು.
ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು, ಸಾವಧಾನದಿಂದಿರು ಮನವೇ. ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು, ಪುರಂದರ ವಿಠಲ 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 ವಿಠಲ, ಪುರಂದರ ವಿಠಲನ ನಂಬು, ಪುರಂದರ ವಿಠಲನ ನಂಬು, ಪುರಂದರ ವಿಠಲನ ನಂಬು. ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ಹರಿ ಓಂ.